ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸದಲ್ಲಿ ಬ್ಲಾಕ್ 1ರಲ್ಲಿ ಎಷ್ಟನ್ನು ಓದಿದರೆ ಸಾಕು ಎನ್ನುವಂಥದ್ದನ್ನು ತಿಳ್ಕೊಳ್ಳುವ ಹಾಗೂ ಅದರಲ್ಲಿ ಇರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಳ್ಳುವ. ಬ್ಲಾಕ್ 1ರಲ್ಲಿ ದ್ವಿತೀಯ BA ಇತಿಹಾಸದವರು, ಇತಿಹಾಸ ಯಾರಿಗೆಲ್ಲ ಇದೆ ಅವರೆಲ್ಲರೂ ಕೂಡ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ ಬ್ಲಾಕ್ 1ನ್ನು ಓದಿ ಮುಗಿಸಿಕೊಳ್ಳಿ. ಅದರಲ್ಲಿ ಮುಖ್ಯವಾಗಿ ಶೇರ್ಷಾನ 15 ಅಂಕಕ್ಕೆ ಬರುವಂಥದ್ದು ಅಥವಾ 10 ಅಂಕಕ್ಕೆ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಶೇರ್ಷಾನ ಸುಧಾರಣೆಗಳು, ಅಕ್ಬರನ ಧಾರ್ಮಿಕ ನೀತಿ, ಔರಂಗಜೇಬ್ನ ಧಾರ್ಮಿಕ ನೀತಿ, ಹಾಗೆಯೇ ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳನ್ನು ತಿಳಿಸಿ ಅಂತ. ಇಷ್ಟು ಓದಿದರೆ ಬ್ಲಾಕ್ 1ರಲ್ಲಿ ಇರುವಂತಹ ಮುಖ್ಯ ಪ್ರಶ್ನೆಗಳನ್ನೆಲ್ಲ ಕೂಡ ಓದಿದ ಹಾಗೆ ಆಗ್ತದೆ. ಹಾಗೆಯೇ ಇಷ್ಟು ಓದಿದರೆ ಬ್ಲಾಕ್ 1ನ್ನು ನೀವು ಮುಗಿಸಿದ ಹಾಗೆ. ಇದರಲ್ಲಿ ಯಾವುದೇ ಪ್ರಶ್ನೆ ಬಂದರೂ ಕೂಡ ನಿಮಗೆ ಉತ್ತರಗಳನ್ನು ಬರೀಲಿಕ್ಕಾಗ್ತದೆ. ಇವು 3-4 ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳಾದ್ದರಿಂದ ರಿಪೀಟಾಗಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಈಗಾಗಲೇ ನಾವು ಶೇರ್ಷಾನ ಸುಧಾರಣೆಗಳನ್ನೆಲ್ಲ ಓದಿದ್ದೇವೆ. ಇವತ್ತು ನಾವು ಅಕ್ಬರನ ಆಡಳಿತ ನೀತಿ, ಔರಂಗಜೇಬ್ನ ಆಡಳಿತ ನೀತಿಯನ್ನು ನೋಡುವ. ಪುಟ ಸಂಖ್ಯೆ 51ರನ್ನು ತೆಗೆಯಿರಿ. ಪುಟ ಸಂಖ್ಯೆ 51ರಲ್ಲಿ ಅಕ್ಬರನ ನೀತಿ ಇದೆ. ಅದು ಘಟಕ 4ರಲ್ಲಿ ಅಕ್ಬರನ ಬಗ್ಗೆ ಇರುವಂಥದ್ದು. ಅಲ್ಲಿ ಅವರ ಆಡಳಿತ ನೀತಿಯ ಬಗ್ಗೆ ಹೇಳಿರುವಂಥದ್ದು ಕಾಣ್ಬೋದು. ಮೊಘಲ್ ಸಾಮ್ರಾಜ್ಯದ ನಿಜವಾದ ಸಂಸ್ಥಾಪಕನೆಂದು, ಹಿಂದೂ ಮುಸ್ಲಿಮರ ಪ್ರಗತಿಗಾಗಿ ಶ್ರಮಿಸಿದ ಪ್ರಥಮ ರಾಷ್ಟ್ರೀಯ ಸುಲ್ತಾನನೆಂದು ಹೆಸರುವಾಸಿಯಾಗಿದ್ದಂತಹ ಜಲಾಲುದ್ದೀನ್ ಮಹಮ್ಮದ್ ಅಕ್ಬರನು. ಅಕ್ಬರನ ಸಂಪೂರ್ಣ ಹೆಸರು ಜಲಾಲುದ್ದೀನ್ ಮಹಮ್ಮದ್ ಅಕ್ಬರನು ಭಾರತದ ಶ್ರೇಷ್ಠ ಸಾಮ್ರಾಟಗಾರನಾಗಿದ್ದ. ಅಂದರೆ ನೀವು ಉತ್ತರವನ್ನು ಬರಿಬೇಕಾದ್ರೆ ಸ್ವಲ್ಪ ಪೀಠಿಕೆ ಪರಿಚಯವನ್ನು ಬರಿಬೇಕಾಗ್ತದೆ. ಆವಾಗ ನಾವು ಇದನ್ನು ಬರಿಬೇಕಾಗ್ತದೆ. ಮೊಘಲ್ ಸಾಮ್ರಾಜ್ಯದ ನಿಜವಾದ ಸಂಸ್ಥಾಪಕನು, ಹಾಗೆಯೇ ಹಿಂದೂ ಮುಸ್ಲಿಮರ ಪ್ರಗತಿಗಾಗಿ ಶ್ರಮಿಸಿದ ಪ್ರಪ್ರಥಮ ರಾಷ್ಟ್ರೀಯ ಸುಲ್ತಾನನೆಂದು ಹೆಸರುವಾಸಿಯಾದ ಅಕ್ಬರನು ಭಾರತದ ಶ್ರೇಷ್ಠ ಸಾಮ್ರಾಟಗಾರನಾಗಿದ್ದ. ಹಾಗೆಯೇ ಅವನು ಧ್ರುವ ತಾರೆಯಂತೆ ಎದ್ದು ಕಾಣುತ್ತಿದ್ದ. ಅಕ್ಬರನು ಮೊಘಲ್ ಸಾಮ್ರಾಟನಾಗಿ ಆಳ್ವಿಕೆ ನಡೆಸಿದ ಅಕ್ಬರ್ ಮಾಡಿದ ರಾಜಕೀಯ ಸಾಧನೆಗಳು ಹಿಂದೂ ಮುಸಲ್ಮಾನರಲ್ಲಿ ಶಾಂತಿ, ಸಾಮರಸ್ಯ, ಸಮಾನತೆ, ಸಹಬಾಳ್ವೆಯನ್ನು ಮುಂದಿಟ್ಟುಕೊಂಡು ತಂದ ಧಾರ್ಮಿಕ ನೀತಿ, ಎಲ್ಲ ಧರ್ಮೀಯರಲ್ಲೂ ಸಹಿಷ್ಣುತೆ ಭಾವನೆಯನ್ನು ಮೂಡಿಸಿದಂಥವನು. ಎಲ್ಲರೂ ಸಮಾನರು, ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕು ಅಂತ ಹೇಳಿದವನು ಅಕ್ಬರ. ಅವನ ಧಾರ್ಮಿಕ ನೀತಿಗಳೇನು ಎನ್ನುವಂಥದ್ದನ್ನು ನೋಡ್ಕೊಳ್ಳುವ. ಅವನ ಧಾರ್ಮಿಕ ನೀತಿಗಳು 51ನೇ ಪುಟ ಸಂಖ್ಯೆಯಲ್ಲಿ ಧಾರ್ಮಿಕ ನೀತಿಗಳಿದೆ. ಆ ಧಾರ್ಮಿಕ ನೀತಿಯನ್ನು ಹೇಳ್ತಾ ಹೋಗ್ತೇನೆ ನೋಡಿ. ಅಕ್ಬರನು ಯಾವುದೇ ಒಬ್ಬ ರಾಜ ತಾನು ಸಾಮ್ರಾಟ ಅಥವಾ ಚಕ್ರವರ್ತಿ ಎನಿಸಿಕೊಳ್ಳುವುದು ಅವನ ದಂಡಯಾತ್ರೆಗಳು ಅಥವಾ ಸಾಮ್ರಾಜ್ಯದ ನಿರ್ಮಾಣದಿಂದ ಬದಲಾಗಿ ಅವನು ಅನುಸರಿಸುವ ನಿರ್ಮಾಣದಿಂದ ಅಲ್ಲ, ಹಾಗೆ ಅವನು ಅನುಸರಿಸಿದ ಸರ್ವಧರ್ಮ ಸಹಿಷ್ಣು ನೀತಿಯಿಂದ ಅಂತ ಹೇಳುವಂಥದ್ದು. ಒಬ್ಬ ಚಕ್ರವರ್ತಿ ಅವನು ಒಬ್ಬ ಉತ್ತಮ ಸಾಮ್ರಾಟಗಾರ ಎಂದೆನಿಸಬೇಕಾದ್ರೆ ಅವನು ಎಷ್ಟು ದಂಡಯಾತ್ರೆಯನ್ನು ಹೋಗಿದ್ದಾನೆ ಎನ್ನುವಂಥದ್ದಲ್ಲ, ಅದರ ಬದಲಾಗಿ ಸರ್ವಧರ್ಮ ಸಹಿಷ್ಣುತೆಯ ನೀತಿಯನ್ನು ಯಾರು ಮಾಡಿದ್ದಾರೆ ಅದು ಅವರ ನಿಜವಾದ ಸಾಮ್ರಾಟಗಾರ ಅಂತ ಹೇಳ್ಬೋದು. ಅಕ್ಬರ ಒಬ್ಬ ಮುಸಲ್ಮಾನ ದೊರೆಯಾದರೂ ಕೂಡ ತಾನು ಆಳುತ್ತಿರುವುದು ಹಿಂದೂ ಸಾಮ್ರಾಜ್ಯ ಎಂಬುದನ್ನು ಅವನು ತಿಳ್ಕೊಂಡಿದ್ದ, ಅರಿತಿದ್ದ. ಆಳಿಸಿಕೊಳ್ಳುವ ಪ್ರಜೆಗಳು ತಮ್ಮನ್ನು ಆಳುವ ದೊರೆ ಮುಸಲ್ಮಾನನಾದರೂ ಕೂಡ ನಮ್ಮ ಸುಖ ಸಂತೋಷಗಳಲ್ಲಿ ಭಾಗಿಯಾಗಿ ನಮ್ಮ ಒಳಿತಿಗಾಗಿ ತನ್ನ ಸರ್ವ ತ್ಯಾಗ ಮಾಡುವ ವ್ಯಕ್ತಿಯಾದರೆ ಆತನೇ ನಿಜವಾದ ಚಕ್ರವರ್ತಿ ಎಂದು ಒಪ್ಪಿಕೊಳ್ತಾರೆ ಎಂಬ ಕಟ್ಟು ಸತ್ಯವನ್ನು ಅಕ್ಬರನು ಅರಿತಿದ್ದನು. ಅವನು ಉತ್ತಮವಾಗಿ ರಾಜ್ಯಭಾರ ಮಾಡಿದ, ಎಲ್ರಿಗೂ ಸಮಾನ ಅವಕಾಶ ಕೊಟ್ಟ. ಹಿಂದೂ ಮುಸಲ್ಮಾನ ಎನ್ನುವ ಭೇದ ಭಾವ ಮಾಡದೆ ಇಬ್ಬರಿಗೂ ಸಮಾನವಾದ ಅವಕಾಶವನ್ನು ಕೊಟ್ಟಂಥದ್ದು ಅಕ್ಬರ್. ಅಕ್ಬರನ ಧಾರ್ಮಿಕ ನೀತಿ ಭಾರತದಲ್ಲಿ ಎಲ್ಲ ಧರ್ಮೀಯರ ಸಾಂಘಿಕ ಜೀವನಕ್ಕೆ ಮೂಲಮಂತ್ರವಾಯಿತು. ಹಾಗಾಗಿ ಭಾರತದಲ್ಲಿ ಆತನೊಬ್ಬ ಚಕ್ರವರ್ತಿಯಾಗಿ, ಸಾಮ್ರಾಟನಾಗಿ ಕಾಣಿಸಿಕೊಳ್ತಾನೆ. ಅಕ್ಬರನ ಭಾವನೆಗಳ ಮನೋಧರ್ಮ ಹಾಗೂ ಆದರ್ಶಗಳ ಮನೋವೈಶಾಲ್ಯಗಳ ವಿವಿಧ ಪ್ರಭಾವಗಳಿಂದ ರೂಪಿತವಾಗಿದ್ದವು. ಅಕ್ಬರನ ತಂದೆ ಸುನ್ನಿ ಪಂಗಡಕ್ಕೆ ಸೇರಿದವರು. ಅಕ್ಬರನ ತಂದೆ ಸುನ್ನಿ ಪಂಗಡಕ್ಕೆ ಸೇರಿದವರಾಗಿದ್ದರು. ತಾಯಿ ಪರ್ಷಿಯನ್ ವಿದ್ವಾಂಸನ ಮಗಳಾಗಿದ್ದರು. ಆಕೆ ಅಕ್ಬರನ ಮನಸ್ಸಿನಲ್ಲಿ ಸಹಿಷ್ಣುತೆಯ ಬೀಜವನ್ನು ಬಿತ್ತಿದಳು. ನೋಡಿ, ಇಲ್ಲಿ ಒಂದು ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಅಕ್ಬರನಿಗೆ ತುಂಬಿಸಿದಂಥವಳು ಅವಳ ತಾಯಿಯಾದಂತಹ ತಾಯಿ, ಅಕ್ಬರನ ತಾಯಿಯೇ ಅವನ ಮನಸ್ಸಿನಲ್ಲಿ ಸಹಿಷ್ಣುತೆಯ ಬೀಜವನ್ನು ಬಿತ್ತಿದವಳು. ಅಕ್ಬರ್ ಚಿಕ್ಕ ಮಗುವಾಗಿದ್ದಾಗ ಹಿಂದೂ ಪಾಳೆಗಾರನ ಮನೆಯಲ್ಲಿ ಕಳೆದಿದ್ದನು. ತನ್ನ ಗುರು ಅಬ್ದುಲ್ ಲತೀಫನು ಧಾರ್ಮಿಕವಾಗಿ ಉದಾರ ಹೃದಯವುಳ್ಳವನಾಗಿದ್ದನು. ಅವನ ರಜಪೂತ ಪತ್ನಿಯರು ಹಿಂದೂ ಧರ್ಮದೊಡನೆ ಅವನ ಸಂಪರ್ಕ ಇವನ ಭಾವನಾಶಕ್ತಿಯ ಮೇಲೆ ಪ್ರಭಾವ ಬೀರಿದವು.
ಅಕ್ಬರನ ಆತ್ಮದಲ್ಲಿ ಮರುಕ ಅನುಕಂಪಗಳ ಚಂಡಮಾರುತಗಳೇಳುತ್ತಿದ್ದವು ಎಂದು ಬದೌನಿಯ ಅಭಿಪ್ರಾಯ ಪಡ್ತಾನೆ. ಅಕ್ಬರನು ಎಷ್ಟು ಸಹಿಷ್ಣುತೆ ಭಾವನವನ್ನು ಬೆಳೆಸ್ತಾ ಇದ್ದ ಅಂದರೆ, ಅವನು ಹುಟ್ಟಿ ಬೆಳೆದಂತಹ ರೀತಿಯೇ ಹಾಗೆಯೇ. ಆದ್ದರಿಂದ ಎಲ್ಲರೂ ಕೂಡ ಸಮಾನರು ಎನ್ನುವಂಥ ಒಂದು ಭಾವನೆ ಅವನಲ್ಲಿ ಬಂತು. ಅಕ್ಬರ ಧಾರ್ಮಿಕ ಸ್ಫೂರ್ತಿ ಪಡೆದು ಹಿಂದೂ ಯಾತ್ರಿಗಳ ತೆರಿಗೆಯನ್ನು ಮತ್ತು ಜಸಿಯಾ ಕಂದಾಯವನ್ನು ತೆಗೆದುಹಾಕ್ತಾನೆ. ತೀಕ್ಷ್ಣ ಬುದ್ಧಿಯವನಾದ ಅಕ್ಬರನು ತನ್ನ ಮತದ ತತ್ವಗಳನ್ನು ಅರಿತುಕೊಳ್ಳಲು ಬಯಸ್ತಾನೆ. ಇಬಾದತ್ ಖಾನ್ ಅಥವಾ ಪೂಜಾಗೃಹ ಎಂಬ ಕಟ್ಟಡವನ್ನು ಕಟ್ಟಿಸಿದ. ಈ ಕಟ್ಟಡದಲ್ಲಿ ಧಾರ್ಮಿಕ ಚರ್ಚೆಗಳು ಆಗ್ತಾಯಿತ್ತು. ಮೊದಲು ಇಲ್ಲಿಗೆ ಇಸ್ಲಾಂ ಧರ್ಮದ ಪಂಡಿತರ ಸಭೆ ಕರೆದನು. ಈ ಪಂಡಿತರು ಅಕ್ಬರನ ಕೆಲವು ಪ್ರಶ್ನೆಗಳಿಗೆ ಸಮಾಧಾನಕರ ಉತ್ತರಗಳನ್ನು ನೀಡುವುದರಲ್ಲಿ ವಿಫಲರಾದರು. ಆದ್ದರಿಂದ ವಿವಿಧ ಧರ್ಮಗಳ, ವಿಶೇಷವಾಗಿ ಪುರುಷೋತ್ತಮ, ದೇವಿ ಮತ್ತು ಹಿಂದೂ ತತ್ವಶಾಸ್ತ್ರಜ್ಞರು, ಕೆಲವು ಜೈನ ಗುರುಗಳಾದ ಹರಿ ವಿಜಯ ಸೂರಿ, ವಿಜಯಸೇನ ಸೂರಿ, ಭಾನುಚಂದ್ರ ಉಪಾಧ್ಯಾಯ ಈ ರೀತಿಯಾಗಿ ಅನೇಕ ಜನರನ್ನು ಕರೆಸ್ತಾನೆ. ಕ್ರೈಸ್ತ ಧರ್ಮ ಪ್ರಚಾರಕರನ್ನು ಇಬಾದತ್ ಖಾನ್ಗೆ ಆಹ್ವಾನಿಸಿದನು. ಪ್ರತಿಯೊಂದು ಧರ್ಮದ ಪ್ರತಿಪಾದಕರ ತರ್ಕವನ್ನು ಅವನು ತಾಳ್ಮೆಯಿಂದ ಆಲಿಸಿದನು. ಆದರೆ ಅವನು ಯಾವುದೇ ಧರ್ಮಕ್ಕೆ ಪರಿವರ್ತನೆಗೊಳ್ಳಲಿಲ್ಲ. ಅಕ್ಬರನು ಎಲ್ಲ ಮುಖ್ಯ ಧರ್ಮಗಳ ಸಮನ್ವಯವನ್ನು ಸಾಧಿಸಲು ಪ್ರಯತ್ನಿಸ್ತಾನೆ. ದಿನ್ ಇ ಇಲಾಯಿ ಏಕೇಶ್ವರವಾದ ರೂಪ ತಾಳ್ತದೆ. ಜೆಸುಯಿಟ್ ಬರಹಗಾರ ಬರ್ಟೋಲಿ ಬರೆದಿರುವಂತೆ ಅದು ಮಹಮ್ಮದ್ನ ಕುರಾನಿನಿಂದ ಕೆಲವು ಭಾಗ, ಹಿಂದೂ ಧರ್ಮಗಳಿಂದ ಸ್ವಲ್ಪ ಭಾಗ, ಕ್ರೈಸ್ತ ವಾರ್ತೆಗಳಿಂದ ತನಗೆ ಸರಿಹೊಂದುವಷ್ಟು ಭಾಗ, ಹೀಗೆ ಆರಿಸಿದ ವಿವಿಧ ಅಂಶಗಳಿಂದ ಈ ಒಂದು ಹೊಸ ಧರ್ಮ ರೂಪುಗೊಂಡಿದೆ ಎಂದು ವಿವರಿಸುವಂಥದ್ದನ್ನು ಕಾಣ್ಬೋದು. ಇದೆಲ್ಲ ಅವನು ಮಾಡಿರುವಂತಹ ಧಾರ್ಮಿಕ ವಿಷಯಗಳು. ಅಕ್ಬರನು ದೀನ್ ಇ ಲಾಯಿ ಎಂಬ ಧರ್ಮವನ್ನು ಆರಂಭಿಸ್ತಾನೆ. ಒಂದು ಹೊಸ ಧರ್ಮ ಅದು. ಅದರಲ್ಲಿ ಏನು ಎಲ್ಲ ವಿಚಾರಗಳಿರ್ತದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತರ ಎಲ್ಲ ವಿಚಾರಗಳನ್ನು ಸ್ವಲ್ಪ ಸ್ವಲ್ಪ ತೆಗೆದು ಅದರೊಳಗೆ ಹಾಕಿದ್ದಾನೆ. ಅದುವೇ ಒಂದು ಹೊಸ ಧರ್ಮ, ಏಕೇಶ್ವರವಾದ ದೀನ್ ಇ ಲಾಯಿ ಎನ್ನುವಂತಹ ಹೊಸ ಧರ್ಮ. ದೇಶಕ್ಕೆ ಒಂದೇ ಧರ್ಮವಿರಬೇಕೆಂಬುದು ಅಕ್ಬರನ ಉದ್ದೇಶವಾಗಿತ್ತು. ದೀನ್ ಇ ಲಾಯಿ ಸರ್ವರೊಡನೆ ಶಾಂತಿ ಎಂಬ ತತ್ವವಾಧರಿಸಿತು. ದಿನ್ ಇ ಲಾಯಿ ಎನ್ನುವಂತಹ ಒಂದು ಧರ್ಮ ಹುಟ್ಟಿಕೊಂಡ ನಂತರ ಈ ಒಂದು ಧರ್ಮವು ದಿನ್ ಇ ಲಾಯಿ ಎನ್ನುವಂಥದ್ದು ಸರ್ವರೊಡನೆ ಶಾಂತಿ ಎನ್ನುವಂತಹ ತತ್ವವನ್ನು ಹೊಂದಿತ್ತು.
ಈ ಧರ್ಮದಲ್ಲಿ ಅಕ್ಬರನು ಹಿಂದೂ, ಇಸ್ಲಾಂ, ಜೈನ, ಪಾರ್ಸಿ, ಕ್ರೈಸ್ತ ಮೊದಲಾದ ಧರ್ಮಗಳ ಮುಖ್ಯ ತತ್ವಗಳನ್ನು ಅದರೊಳಗೆ ಅವನು ಹಾಕಿದ. ರಾಜ ಭಗವಾನ್ ದಾಸನನ್ನು ಬಿಟ್ಟು ಉಳಿದ ದರ್ಬಾರಿಗಳೆಲ್ಲ ದಿನ್ ಇ ಲಾಯಿಯನ್ನು ಸ್ವಾಗತಿಸಿದರು. ಅವರಲ್ಲಿ ಕೆಲವರು ಹೊಸ ಪಂಥದ ಸದಸ್ಯರು ಕೂಡ ಆದರು. ಅಬುಲ್ ಫಜಲ್ ಈ ಧರ್ಮದ ವರಿಷ್ಠ ಪುರೋಹಿತನಂತೆ ಕಾರ್ಯನಿರ್ವಹಿಸಿದನು. ರಾಜಕೀಯ ಸಂಸ್ಥೆಯಂತಿದ್ದ ದಿನ್ ಇ ಲಾಯಿ ಅಕ್ಬರನ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಪೂರೈಸಿತು ಎಂದು ಇ.ಬಿ. ಹ್ಯಾಮ್ ತಿಳಿಸಿದ್ದಾರೆ. ಸ್ಮಿತ್ ಅವರು ದಿನ್ ಇ ಲಾಯಿ ಅಕ್ಬರನ ಬುದ್ಧಿವಂತಿಕೆಯಾಗಿರದೆ ಆತನ ಮೂರ್ಖತನ ಪ್ರತೀಕವಾಗಿತ್ತು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ದಿನ್ ಇ ಲಾಯಿ ಎನ್ನುವಂತಹ ಹೊಸ ಧರ್ಮದಲ್ಲಿ ಮಾಂಸಾಹಾರ ತ್ಯಜಿಸಬೇಕಾಗಿತ್ತು. ಯಾಕೆ ಇದು ಕೊನೆ ಇದು ಒಳ್ಳೆಯದಾಗಿರಲಿಲ್ಲ ಅಥವಾ ಅದನ್ನು ಮುಂದುವರಿಸಲಿಲ್ಲ ಅಂದರೆ, ಒಂದು, ಮಾಂಸಾಹಾರ ತ್ಯಜಿಸಬೇಕಿತ್ತು, ಮಲಗುವಾಗ ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕಿತ್ತು. ಚಕ್ರವರ್ತಿಯ ಸೇವೆಯಲ್ಲಿ ಈ ಧರ್ಮದವರು ತಮ್ಮ ಆಸ್ತಿ, ಪ್ರಾಣ, ಗೌರವಗಳನ್ನು ತ್ಯಾಗ ಮಾಡಬೇಕೆಂದು ಅಪೇಕ್ಷಿಸಲಾಗಿತ್ತು. ಹಾಗಾಗಿ ದಿನ್ ಇ ಲಾಯಿಗೆ ಹೆಚ್ಚಿನ ಜನರು ಯಾರೂ ಕೂಡ ಸೇರಲಿಲ್ಲ. ಯಾಕಂದರೆ ಇದರಲ್ಲಿ ತುಂಬ ಕಟ್ಟುನಿಟ್ಟಿನ ಕ್ರಮಗಳಿತ್ತು. ಇದನ್ನು ಸ್ವೀಕರಿಸಿದ ಒಬ್ಬನೇ ಪ್ರಮುಖ ಹಿಂದೂ ಎಂದರೆ ಬೀರ್ಬಲ್. ನೀವು ಅಕ್ಬರ್ ಬೀರ್ಬಲ್ ಎಲ್ಲ ಕಥೆಯನ್ನು ಕೇಳಿರ್ಬೋದು. ಈ ಬೀರ್ಬಲ್ ಈ ಒಂದು ಧರ್ಮವನ್ನು ಸ್ವೀಕರಿಸ್ತಾನೆ. ಅಕ್ಬರನು ಬದುಕಿರುವವರೆಗೂ ಅಸ್ತಿತ್ವದಲ್ಲಿದ್ದಂತಹ ದಿನ್ ಇ ಲಾಯಿ ಎನ್ನುವಂತಹ ಒಂದು ಮನೆ ಧರ್ಮ ಆತನ ಮರಣದ ನಂತರ ಅದು ಕಣ್ಮರೆಯಾಗ್ತದೆ. ಇತಿಹಾಸಗಾರ ವಾನ್ ನೋವರವರು ಅಕ್ಬರನು ಸ್ಥಾಪಿಸಿದ ಧರ್ಮಕ್ಕೆ, ಪರಮತ ಸಹಿಷ್ಣುತೆಗೆ, ಅವನಿಗೆ ಯಾವ ಕಾಲದಲ್ಲಿ ಮಾನವನನ್ನು ಉದ್ಧರಿಸಿದ ಧರ್ಮಿಷ್ಠರ ಸಾಲಿನಲ್ಲಿ ಅಗ್ರಸ್ಥಾನವನ್ನು ಗಳಿಸಿ ಕೊಡ್ತದೆ. ಇಲ್ಲಿ ಅಕ್ಬರನ ಧಾರ್ಮಿಕ ವಿಷಯ ಬಂದಾಗ ಅಕ್ಬರನು ದೀನ್ ಇ ಲಾಯಿ ಎನ್ನುವಂತಹ ಹೊಸ ಧರ್ಮವನ್ನು ಆರಂಭ ಮಾಡ್ತಾನೆ. ಇದರಲ್ಲಿ ಎಲ್ಲ ಧರ್ಮದ ಕೆಲವು ಕೆಲವು ತತ್ವಗಳನ್ನು ಅದರೊಳಗೆ ಹಾಕ್ತಾನೆ. ಎಲ್ಲ ವಿಚಾರಗಳು ಅದರೊಳಗೆ ಇರ್ತದೆ, ಎಲ್ಲ ಧರ್ಮದ ವಿಚಾರಗಳು ಕೂಡ ಅದರಲ್ಲಿರ್ತದೆ. ಹಾಗೆ ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಜನರು ಸೇರಿಕೊಳ್ತಾರೆ ಈ ಒಂದು ಧರ್ಮಕ್ಕೆ. ಯಾಕೆಂದರೆ ಅದರಲ್ಲಿ ಕೆಲವೊಂದು ನಿಯಮಗಳನ್ನು ಮಾಡ್ತಾರೆ. ಅದು ಮಾಂಸಾಹಾರವನ್ನು ತ್ಯಜಿಸಬೇಕಿತ್ತು, ಮಲಗುವಾಗ ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕಿತ್ತು. ಚಕ್ರವರ್ತಿಯ ಸೇವೆಯಲ್ಲಿ ಈ ಧರ್ಮದವರು ತಮ್ಮ ಆಸ್ತಿ, ತಮ್ಮ ಪ್ರಾಣ, ತಮ್ಮ ಗೌರವಗಳನ್ನು ತ್ಯಾಗ ಮಾಡಬೇಕೆಂದು ಅಪೇಕ್ಷಿಸಲಾಗಿತ್ತು. ಹಾಗಾಗಿ ದೀನ್ ಇ ಲಾಯಿ ಹೆಚ್ಚಿನ ಜನ ಸೇರಲಿಲ್ಲ. ಅಕ್ಬರನ ಜೊತೆಗಿದ್ದಂತಹ ಬೀರ್ಬಲ್, ಅಕ್ಬರ್ ಬೀರ್ಬಲನು ಮಾತ್ರ ಅದಕ್ಕೆ ಸೇರಿಕೊಳ್ತಾನೆ. ಹಿಂದೂಗಳಲ್ಲಿ ಅಕ್ಬರನು ಮಾತ್ರ ಸೇರಿಕೊಳ್ತಾನೆ. ಅಕ್ಬರ ಅಲ್ಲ, ಬೀರ್ಬಲನು ಸೇರಿಕೊಳ್ಳುವಂಥದ್ದು. ಅಕ್ಬರನು ಸಾಯುವ ತನಕ ಈ ಒಂದು ಧರ್ಮ ಇತ್ತು. ನಂತರ ಆ ಧರ್ಮವು ಕಣ್ಮರೆಯಾಯಿತು, ಕಾಣಲಿಲ್ಲ ಅದು ಯಾರು ಮತ್ತೆ ಅದನ್ನು ಕೂಡ ಮುಂದುವರಿಸಲಿಲ್ಲ.
ಅದಾದ ನಂತರ ಒಂದು ಮುಖ್ಯವಾಗಿರುವಂತಹದ್ದು ಇಲ್ಲಿ ಪುಟ ಸಂಖ್ಯೆ 67ರಲ್ಲಿ ನೋಡಿ, ಔರಂಗಜೇಬನ ಧಾರ್ಮಿಕ ನೀತಿ ಯಾವುದೆಲ್ಲ ರೀತಿ ಇತ್ತು. ಇಲ್ಲಿ ಧಾರ್ಮಿಕ ನೀತಿ ಅಂತ ಕೇಳಿದಾಗ ಅವರು ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ರು, ಯಾವ ರೀತಿ ದೇವರನ್ನು ಇದು ಮಾಡ್ತಾಯಿದ್ರು, ಎಲ್ಲ ಧರ್ಮವನ್ನು ಯಾವ ರೀತಿ ಕಾಣ್ತಾ ಇದ್ದರು, ಅದೆಲ್ಲ ಕೂಡ ಧಾರ್ಮಿಕ ವಿಚಾರದೊಳಗೆ ಬರ್ತದೆ. ಔರಂಗಜೇಬಿನ ಧಾರ್ಮಿಕ ನೀತಿ ಏನಿತ್ತು ಅಂದರೆ ಇಲ್ಲಿ ಸಹಿಷ್ಣುತೆಯ ಗುಣವಿರಲಿಲ್ಲ. ನೋಡಿ, ಅಕ್ಬರನ ಧಾರ್ಮಿಕ ನೀತಿಗೆ ಉಲ್ಟಾಗಿರುವಂಥದ್ದು, ವಿರುದ್ಧವಾಗಿರುವಂಥದ್ದು ಔರಂಗಜೇಬಿನ ಧಾರ್ಮಿಕ ನೀತಿ. ಇಲ್ಲಿ ನಾನು ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡ್ಕೊಳ್ಳಿ. ಔರಂಗಜೇಬಿನಲ್ಲಿ ಸಹಿಷ್ಣುತೆಯ ಗುಣವಿರಲಿಲ್ಲ. ಇಸ್ಲಾಮೇತರ ಪದ್ಧತಿಗಳಾಗಿದ್ದವು, ಅವುಗಳನ್ನೆಲ್ಲ ರದ್ದುಗೊಳಿಸಿದನು. ಇಸ್ಲಾಂನ ಪದ್ಧತಿಯನ್ನು ಮಾತ್ರ ಅವನು ಇಟ್ಟುಕೊಂಡ, ಉಳಿದಂತಹ ಹಿಂದೂ, ಕ್ರೈಸ್ತ ಎಲ್ಲ ಧರ್ಮದ ಒಂದು ಪದ್ಧತಿಗಳನ್ನೆಲ್ಲ ರದ್ದುಗೊಳಿಸ್ತಾನೆ. ಸೇವೆಯಿಂದ ವಜಾ ಮಾಡ್ತಾನೆ. ಯಾರನ್ನು? ಜ್ಯೋತಿಷ್ಯರನ್ನು, ಖಗೋಳಶಾಸ್ತ್ರಜ್ಞರನ್ನು, ಆಸ್ಥಾನದ ಖಗೋಳಶಾಸ್ತ್ರಜ್ಞರನ್ನು, ಜ್ಯೋತಿಷ್ಯರನ್ನು ಎಲ್ಲರನ್ನು ಕೂಡ ಕೆಲಸದಿಂದ ತೆಗೆದು ಹಾಕ್ತಾನೆ. ಸುಗಂಧವನ್ನು ಉರಿಸುವುದನ್ನು, ತುಲಭಾರದ ಕ್ರಮವನ್ನು ನಿಷೇಧ ಮಾಡ್ತಾನೆ. ಆಸ್ಥಾನದಲ್ಲಿ ಸಂಗೀತದ ಸ್ವರವನ್ನು ತೊಡಗಿಸಿದ್ದನು. ಮಹಮ್ಮದ್ ಪೈಗಂಬರ್ ಹುಟ್ಟಿದ ದಿನದಂದು ಧಾರ್ಮಿಕ ಸಂಗೀತವನ್ನು ನಿಷೇಧಿಸಿದನು. ಉದ್ದ ಗಡ್ಡ ಬೆಳೆಸುವುದನ್ನು, ಜರಿತಾರಿ ಬಟ್ಟೆಗಳನ್ನು ಧರಿಸುವುದನ್ನು, ಸಾಧು ಸಂತರ ಗೋರಿಗಳ ಬಳಿ ದೀಪ ಹಚ್ಚುವುದನ್ನು, ಮೊಹರಂ ಹಬ್ಬದ ಮೆರವಣಿಗೆಯನ್ನು ಕೂಡ ನಿಲ್ಲಿಸಿದನು. ಮೊಘಲ್ ಸೇವೆಗೆ ಹಿಂದೂಗಳನ್ನು ಮನಪ್ಸ್ದಾರರನ್ನಾಗಿ ನೇಮಿಸುವ ಹಾಗೂ ಉನ್ನತ ಹುದ್ದೆಗಳಿಗೆ ನೇಮಕ ಮಾಡುವ ಪದ್ಧತಿಯನ್ನು ಕೈಬಿಟ್ಟ. ಹಿಂದೂಗಳನ್ನು ಎಲ್ಲ ಕೆಲಸದಿಂದ ತೆಗೆದು ಹಾಕಿದ. ಹಿಂದೂಗಳ ಮೇಲೆ ಒಂದು ರೀತಿಯ ಏನು ಮಾಡ್ತಾ ಇದ್ದ ಅಂದರೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದ. ಹಿಂದೂಗಳ ಮೇಲೆ ಯಾತ್ರಿಕ ಸುಂಕ, ಜೇಸಿಯ ತಲೆಗಂದಾಯ ಪುನಃ ವಿಧಿಸ್ತಾ ಇದ್ದ. ಹಿಂದೂ ದೇವಾಲಯಗಳನ್ನು ನಾಶಕ್ಕೆ ಆಜ್ಞೆ ಮಾಡಿದನು. ನಾಶಗೊಂಡ ದೇವಾಲಯಗಳ ಜಾಗದಲ್ಲಿ ಮಸೀದಿಗಳನ್ನು ಕಟ್ಟಿಸಿದನು. ಬ್ರಾಹ್ಮಣರು ದೇವಸ್ಥಾನಗಳಲ್ಲಿ ಪಾಠಶಾಲೆಗಳನ್ನು ನಡೆಸದಂತೆ ಮಾಡಿದನು. ಅಕ್ಬರ್ ಮಹಾಶಯ ಹಿಂದೂ ಮುಸ್ಲಿಮರ ಐಕ್ಯತೆಗೆ ದುಡಿದವರ ವಿರುದ್ಧವಾಗಿ ಔರಂಗಜೇಬನು ಈ ಒಡೆಯುವ ದುಷ್ಕೃತ್ಯವನ್ನು ಪೂರೈಸ್ತಾನೆ. ಔರಂಗಜೇಬನು ಎಲ್ಲ ಕೂಡ ಅವನು ವಿರುದ್ಧವಾಗಿ ಮಾಡ್ತಾನೆ. ಹಿಂದೂ ಮುಸ್ಲಿಮರು ಒಟ್ಟಿಗೆ ಇರಬಾರ್ದು ಎಂಬುದನ್ನು ಅವನು ಮಾಡ್ತಾನೆ. ಹಾಗೆ ಹಿಂದೂಗಳನ್ನು ಎಲ್ಲ ಕೆಲಸದಿಂದ ಕೂಡ ತೆಗೆದುಹಾಕುವಂತಹ ಕೆಲಸಗಳನ್ನೆಲ್ಲ ಮಾಡ್ತಾನೆ. ಔರಂಗಜೇಬ್ನ ಹಿಂದೂ ವಿರೋಧಿ ನೀತಿಯ ಮೊಘಲರ ಸಾರ್ವಭೌಮತ್ವಕ್ಕೆ ಮತ್ತು ಪ್ರತಿಷ್ಠೆಗೆ ದೊಡ್ಡ ದುರಂತವಾಗಿ ಪರಿಗಣಿಸ್ತದೆ. ಈ ರೀತಿ ಮಾಡಿದ್ರಿಂದ ಏನಾಯಿತು? ಔರಂಗಜೇಬಿನ ದುರಂತಕ್ಕೆ ಇದು ಕಾರಣವಾಗ್ತದೆ. ಹಿಂದೂ ಮುಸಲ್ಮಾನರ ಒಂದೇ ರಾಷ್ಟ್ರೀಯ ಭಾವನೆ ಒಳಪಡಿಸಿ ಏಕತೆಯನ್ನು ಸ್ಥಾಪಿಸಲು ಪ್ರಯತ್ನಿಸಿದರೂ ಅಕ್ಬರ ತನ್ನ ತತ್ವವನ್ನು ಗಾಳಿಗೆ ತೂರಿದ. ಔರಂಗಜೇಬ್ ಅಕ್ಬರನ ತತ್ವವನ್ನು ಗಾಳಿಗೆ ತೋರ್ತಾನೆ. ಯಾರು? ಔರಂಗಜೇಬ್. ಅವನ ನೀತಿ, ಔರಂಗಜೇಬ್ನ ನೀತಿ ಅವನ ಪತನಕ್ಕೆ ಅಲ್ಲದೆ ಇಡೀ ಮೊಘಲ್ ಸಾಮ್ರಾಜ್ಯವೇ ಅವನಿಂದಾಗಿ ನಾಶ ಆಗಿ ಹೋಗ್ತದೆ. ಸಾಮ್ರಾಜ್ಯದಾದ್ಯಂತ ವಿವಿಧ ಭಾಗಗಳಲ್ಲಿ ಈ ನೀತಿಯ ವಿರುದ್ಧ ಅನೇಕ ಪ್ರತಿಭಟನೆಗಳಾದವು. ಅವು ಮುಂದೆ ಸಾಮ್ರಾಜ್ಯದ ಪತನಕ್ಕೆ ಕೂಡ ಕಾರಣವಾಯಿತು. ಇದು ಔರಂಗಜೇಬ್ನ ಧಾರ್ಮಿಕ ನೀತಿಯಲ್ಲಿ ಬರುವಂಥದ್ದು. ಇನ್ನು ಮುಂದಿನ ಮುಖ್ಯವಾದ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳು. ಮುಂದಿನ ವಿಡಿಯೋದಲ್ಲಿ ನಾವು ಅದನ್ನು ಕಲಿತುಕೊಳ್ಳುವ. ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನವನ್ನು ಕಲಿತುಕೊಂಡ್ರೆ ನಮ್ಮ ಇತಿಹಾಸ, ದ್ವಿತೀಯ ಬಿ.ಎ. ಇತಿಹಾಸದ ಬ್ಲಾಕ್ 1ರ ಎಲ್ಲ ಪ್ರಶ್ನೆಗಳ ವಿವರಣೆಗಳು, ಮುಖ್ಯವಾದ ಪ್ರಶ್ನೆಗಳು ಕಲಿತ ಹಾಗೆ ಆಗ್ತದೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.